ಹೆರಿಗೆ ಅನ್ನೋದು ಯೂಶಲಿ ನಾನ್ ಪ್ರಕೃತಿ ಸಹಜ ಕ್ರಿಯೆ. ಅದು ನಮ್ದು ಇಂಟರ್ಫಿರೆನ್ಸ್ ಎಷ್ಟು ಜಾಸ್ತಿ ಆಗುತ್ತೋ ಅಷ್ಟು ಕಾಂಪ್ಲಿಕೇಶನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ will observe ಎಲ್ಲಿ ನಮ್ಮ ಅಸಿಸ್ಟೆನ್ಸ್ ಬೇಕು, ಇಂಟರ್ಫಿರೆನ್ಸ್ ಬೇಕು, ಅಲ್ಲಿ ನಾವು ತಾಯಿಗೆ ಅಸಿಸ್ಟ್ ಮಾಡೋ ಇದರಿಂದ ಹೆರಿಗೆ ಸುಸೂತ್ರವಾಗಿ ಆಗ್ಲಿಕ್ಕೆ ಏನು ಬೇಕೋ ಅಷ್ಟು ಅಸಿಸ್ಟ್ ಮಾಡ್ತಾ ಬಿಟ್ಟರೆ ಉಳ್ದಂಗೆ ಪ್ರಕೃತಿದತ್ತವಾಗಿ ನಾರ್ಮಲ್ ಡೆಲಿವರಿಗಳು ನಮ್ಮ ಉಪಸ್ಥಿತಿಯಲ್ಲಿ ಆರಾಮಾಗಿ ಆಗ್ಲಿಕ್ಕೆ ಏನು ಬೇಕೋ ಅದನ್ನು ನಾವು ಸಹಕಾರ ಕೊಟ್ಟು ಅಬ್ಸರ್ವೇಷನ್ ಮಾಡ್ತಾ ಇರ್ತೀವಿ ಅಷ್ಟೇ. ಪ್ಲಸ್ ಇನ್ ಕೇಸ್ ಏನಾದರೂ ಮಗು ಸುಸ್ತಾಗ್ತಾ ಇದೆ, ತಾಯಿಗೆ ಏನಾದ್ರು ಬೇರೆ ತೊಂದರೆ ಶುರುವಾಗಿದೆ ಅಂತ ಕಾರಣದಲ್ಲಿ ಮಾತ್ರನೇ ಅಂಥ ಪೇಷಂಟ್ಗಳನ್ನ ನಾವು ಸಿಸೇರಿಯನ್ಗೆ ಇಂಡಿಕೇಟೆಡ್ ಇದನ್ನು ಮಾತ್ರ ಅದನ್ನು ಯೂನಿಟ್ ಹೆಡ್ಗೆ ಇನ್ಫಾರ್ಮ್ ಮಾಡಿ, ಬರೀ ಅವರೊಬ್ಬರೇ ಕಾಲ್ ಡ್ಯೂಟಿ ಡಾಕ್ಟರ್ ಒಬ್ಬರೇ ಅಲ್ಲ, ಅದನ್ನು ಯೂನಿಟ್ ಹೆಡ್ಗೆ ಇನ್ಫಾರ್ಮ್ ಮಾಡಿರ್ತಾರೆ. ಪ್ಲಸ್ ಅವ್ರ ಹೈಯರ್ ಅಥಾರಿಟಿಗೆ ಇನ್ಫಾರ್ಮ್ ಮಾಡ್ಕೊಂಡ್ಬಿಟ್ಟು ಅದೆಲ್ಲ ಎಲ್ಲರಿಗೂ ಸರಿ ಅನ್ನಿಸುತ್ತೆ ಮಾತ್ರ ಅದನ್ನು ಸೆಕ್ಷನ್ ಶಿಫ್ಟ್ ಮಾಡಿಕೊಂಡು ಅದನ್ನು ಹೆರಿಗೆ ಸಿಸೇರಿಯನ್ ಮೂಲಕ ಹೆರಿಗೆ ಮಾಡ್ತಿರ್ತೀವಿ. ಜಾಸ್ತಿ ಒತ್ತು ಕೊಡೋದು ನಾರ್ಮಲ್ ಡೆಲಿವರಿಗೆ.
ದೂರದಿಂದ ಬರ್ತಾರೆ.
ಬಟ್ ಇನ್ ಕೇಸ್ ತಾಯಿಗೆ ಅಥವಾ ಮಗುಗೆ ಇಬ್ಬರಲ್ಲಿ ಯಾರಿಗಾರು ಒಬ್ಬರಿಗೆ ತೊಂದರೆ ಆಗ್ತಾ ಇದೆ, ಯಾಕಂದ್ರೆ ನಮ್ಮದು ಮೇನ್ ಏಮ್ ಇರೋದು ಆಸ್ಪತ್ರೆಗೆ ಹೆರಿಗೆ ಅಂತ ಬಂದಾಗ ತಾಯಿ ಮತ್ತು ಮಗು ಜೀವಕ್ಕೆ ಯಾವುದೇ ರೀತಿ ಅಪಾಯ ಆಗ್ಕೂಡ್ದು ಅನ್ನೋದು, ಅಥವಾ ಮುಂದೆ ಆಗುವವುಗಳಾಗಲಿ ಮಗು ಒಂದು ಬುದ್ಧಿಮಾಂದ್ಯತೆ ಆಗಲಿ, ಆಕ್ಸಿಜನ್ ಕೊರತೆ, ಆ ಥರದ್ದು ಯಾವುದೇ ಕಾಂಪ್ಲಿಕೇಶನ್ ಆಗದಂಗೆ ತಡಿಲಿಕ್ಕೆ ನಾವು ನಾರ್ಮಲಾಗಿ ಎಷ್ಟಾಗುತ್ತೋ 90% ಟ್ರೈ ಮಾಡಿರ್ತೀವಿ. ಈಗ ಯಾವ್ದಾದ್ರು ಒಂದು ಸಣ್ಣ ನಮಗೆ ತೊಂದರೆ ಆಗ್ತಾ ಇದೆ ಅಂತ ಕಂಡು ಬಂದಲ್ಲಿ ಆವಾಗ ತಾಯಿ ಮಗು ಇಬ್ಬರು ಸುರಕ್ಷತೆಯ ಒಂದು ದೃಷ್ಟಿಕೋನದಿಂದ ನಾವು ಸೆಕ್ಷನ್ ಮಾಡಲೇಬೇಕಾಗುತ್ತೆ ಅಂದಾಗ ನಾವು ಸಿಸೇರಿಯನ್ ಮೂಲಕ ಹೆರಿಗೆ ಮಾಡಿಸ್ತೀವಿ. ದಿನಕ್ಕೆ ಒಂದು 25 ಡೆಲಿವರಿ ಆದರೆ ಅದರ ಒಂದು 8ರಿಂದ 10 ಅಂತೂ ಸೆಕ್ಷನ್ ಆಗಿರ್ತಾರೆ ನಮಗೆ. ಅಲ್ಲಿ ನಮ್ಮಲ್ಲೇ ತೋರಿಸಿ, ನಮ್ಮಲ್ಲೇ 9 ತಿಂಗಳು ತೋರಿಸಿ ಬಂದಿರೋಂಥ ಕೇಸ್ಗಳು ಸೆಕ್ಷನ್ಗೆ ಹೋಗೋದು ತುಂಬ ಕಡಿಮೆ. ಯಾಕಂದ್ರೆ ಅದು ಕಾಂಪ್ಲಿಕೇಶನ್ ನಾವು ಮೊದಲೇ ಟ್ರೀಟ್ ಮಾಡ್ಕೊಂಡಿರ್ತೀವಿ. ಈಗ ಎಂತ್ ಮೂಮೆಂಟಲ್ಲಿ ಈಗ ಹೆರಿಗೆ ಟೈಮ್ ನಾಳೆ ಇದೆ ಅಂದಾಗ ಇವಾಗ ನೋವು ಅಂತ ಬಂದು ಸೇರ್ಕೊಂಡು ಅಂಥ ಪೇಷಂಟ್ಗಳು ಸಿಸೇರಿಯನ್ ಸೆಕ್ಷನ್ಗೆ ಹೋಗೋದು ತುಂಬ ಜಾಸ್ತಿ. ಹಾಗಾಗಿ ನಾವು ರೆಗ್ಯುಲರ್ ANC ತೋರಿಸ್ತಾ ಇರಿ ತೋರಿಸ್ತಾ ಇರಿ ಅಂತ ಪದೇ ಪದೇ ಪೇಷಂಟ್ಗಳಿಗೆ ಯಾಕೆ ಹೇಳಿರ್ತೀವಿ ಅಂತಂದರೆ, ಆ ಪೇಷಂಟ್ ಪ್ರತಿಯೊಂದು ಆಗುಹೋಗುಗಳು ನಮ್ಗೆ ಗೊತ್ತಿರ್ತವೆ, ಯಾವ ಡಾಕ್ಟರ್ ನೋಡ್ತಿರ್ತಾರೆ ಅವ್ರಿಗೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇರುತ್ತೆ. ಅಂಥ ಸಮಯದಲ್ಲಿ ಅವ್ರಿಗೆ ಸಿಸೇರಿಯನ್ಗೆ ಹೋಗೋದು ಭಾಳನೇ ಕಡಿಮೆ ಪರ್ಸೆಂಟೇಜ್. ಇದು ಸ್ವತಂತ್ರ ಪೂರ್ವದಲ್ಲಿ ಮೈಸೂರು ಮಹಾರಾಜರು 1935 37ನೇ ಇಸ್ವಿಯಲ್ಲಿ ಓಪನ್ ಆಗಿದ್ದು ಈ ಆಸ್ಪತ್ರೆ. ಅವಾಗಿಂದನೂ ಇದು ಹೆರಿಗೆ ಆಸ್ಪತ್ರೆ ಅಂತಲೇ ಫೇಮಸ್. ದಾವಣಗೆರೆಯಲ್ಲಿ ಹೆರಿಗೆ ಆಸ್ಪತ್ರೆ ಅಂದರೆ ಮಾರ್ಕೆಟ್ ಆಸ್ಪತ್ರೆ ಅಂತಲೇ ಫೇಮಸ್. ಅವತ್ತಿಂದನೂ ಇದು ಎಲ್ಲ ಸೌಲಭ್ಯಗಳನ್ನು ಹೆಂಗೆ ಯಾವ ಯಾವ ಒಂದು ರೀಸೆಂಟ್ ಇದು ಏನೇನು ಬಂತು ಅದನ್ನೆಲ್ಲ ಅಳವಡಿಸ್ಕೊಂಡು ಅದನ್ನೆಲ್ಲದನ್ನು ಮೈಗೂಡಿಸ್ಕೊಂಡು ಪೇಷಂಟ್ನ ಒಂದು ಅವರ ಒಂದು ಸುರಕ್ಷತೆಗಾಗಿ ಏನು ಬೇಕೋ ಅದನ್ನೆಲ್ಲದನ್ನೂ ಅಳವಡಿಸ್ಕೊಂಡು ಮುಂದುವರಿತಾ ಬಂದಿದೆ. ಮೊದಲು 60-70 ಆಗ್ತಿದ್ದು, ಇವತ್ತು 500-600 ಡೆಲಿವರಿಗೆ ಬಂದು ನಿಂತಿದೆ. ಇವತ್ತು ಈ ವರ್ಷದಿಂದ ಅಂಕಿಅಂಶ ನೋಡಿದ್ರೆ ನಮ್ಗೆ ಇದುವರೆಗೂ ನಮ್ಮ ಶುರುವಾಗಿ ಇಲ್ಲಿ ತನಕನೂ CG hospital statistics ಜಾಸ್ತಿ ಬರ್ತಾ ಇತ್ತು. ಫಸ್ಟು CG hospital, next ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ, ಆಮೇಲೆ ಬಾಪೂಜಿ ಎಸ್ ಹಾಸ್ಪಿಟಲ್. ಈಗ 6 ತಿಂಗಳಿಂದ ಈಗ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಹೆರಿಗೆ ಇದನ್ನ ನಂಬರ್ಗಳು ಜಾಸ್ತಿ ಆಗಿದೆ CG ಹಾಸ್ಪಿಟಲ್ಗಿಂತ ಇಲ್ಲಿ 7 ಮಂತ್ಸ್. ಒಟ್ಟು ಹೆರಿಗೆಗಳು 3500ರಿಂದ 3800 ತನಕ ಆಗಿದೆ ಸರ್. ಅದರಲ್ಲಿ ನಿಮಗೆ 1500ರಿಂದ 1500 ತನಕ ಸಿಸೇರಿಯನ್ ಹೆರಿಗೆ ಆಗಿದೆ.
ಹ್ಮ್ ಹ್ಮ್ ಹ್ಮ್
1200 ಸಿಸೇರಿಯನ್ ಆಗಿದೆ, ಉಳಿದಿದ್ದೆಲ್ಲ ನಾರ್ಮಲ್ ಆಗಿದೆ.
ಹ್ಮ್ ಹ್ಮ್.
3800 ಅಂತ ತೊಗೊಂಡ್ರೆ 1200, ಅಲ್ಲಿ 38% ನಿಮಗೆ cesarean section all over. ಇಲ್ಲಿ 4 ಜನ ಗೌರ್ಮೆಂಟಿಂದ ಡಾಕ್ಟರ್ ಇದ್ದಾರೆ ಸರ್. ಎಲ್ಲರೂ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಿರೋದು. ಕಾಲೇಜಿಂದ ಇಬ್ಬರು ಯೂನಿಟ್ ಹೆಡ್ಸ್ ಇದ್ದಾರೆ, ಅಂದರೆ ಪ್ರೊಫೆಸರ್ಗಳಿದ್ದಾರೆ. ಅವರಡಿಯಲ್ಲಿ ಈಗ ಕಾಲೇಜಿಂದ ಸ್ಟಾಫ್ಗಳು ಕಡಿಮೆ ಇದ್ದಾರೆ, ಬಟ್ ಅಲ್ಲಿಂದನೂ ಒಬ್ಬರು ಸ್ಟಾಫ್ ಬಂದಿರ್ತಾರೆ, ಮತ್ತು PGಗಳು ಮತ್ತು ಇಂಟರ್ನ್ಸ್ ಬಂದಿರ್ತಾರೆ ಇಲ್ಲಿ.
ನಮ್ಮಲ್ಲಿ ನಾರ್ಮಲ್ಲೇ ಜಾಸ್ತಿ ಇದೆ. 42% ಇದೆ ನಮ್ಮದು ಸೆಕ್ಷನ್ ರೇಟು ನಮ್ಮ ಆಸ್ಪತ್ರೆದು. ದಿನಕ್ಕೆ 28ರಿಂದ 32 ಡೆಲಿವರೀಸ್ ಆಗ್ತದೆ, ಟೋಟಲ್ ಡೆಲಿವರೀಸ್.
ನಾರ್ದಿರಿ.
ನಾರ್ಮಲ್ ಎರಡು ಸೇರಿ ನಾರ್ಮಲ್ಲು 15 ಆಗುತ್ತೆ, ಒಂದು 10 ಸೆಕ್ಷನ್ ಆಗುತ್ತೆ. ನಾರ್ಮಲ್ಲೇ ಜಾಸ್ತಿ ಆಗ್ತಾಯಿದೆ. ಹೌದು, ಹೆಸರುವಾಸಿ. 1937ರಲ್ಲಿ ಜಯಚಾಮರಾಜ ಒಡೆಯರವರು ಈ ಆಸ್ಪತ್ರೆಯ ಕಟ್ಟಡನ ಶಂಕುಸ್ಥಾಪನೆ ಮಾಡಿದ್ದಾರೆ. ಅಲ್ಲಿಂದನೂ ಇಲ್ಲಿ ಹಿಂದಿನಿಂದನೂ 600 ಹೆರಿಗೆಗಳಾಗ್ತಾ ಇತ್ತು, 600ರಿಂದ 900 ಹೆರಿಗೆಗಳಾಗ್ತಾ ಇತ್ತು. ಈಗ ತುಂಬ ಆಸ್ಪತ್ರೆ ಆಗಿರೋದ್ರಿಂದ 450ರಿಂದ 550ರವರೆಗೂ ಆಗ್ತಾ ಇದೆ ನಮ್ಮ ಆಸ್ಪತ್ರೆ.
ಇದಿದೆ.
ವೇಟ್ ಮಾಡ್ತೀವಿ, ಖಂಡಿತ ವೇಟ್ ಮಾಡ್ತೀವಿ. ಅಂದರೆ ಇದು ರೆಫರಲ್ ಹಾಸ್ಪಿಟ್ಲ್ ಆಗಿರೋದ್ರಿಂದ ಸುತ್ತಮುತ್ತ ಹರಪನಹಳ್ಳಿ ಮತ್ತು ಹಡಗಲಿ ಅಲ್ಲಿಂದ ಎಲ್ಲ ಸುತ್ತಮುತ್ತ ಬರೋದ್ರಿಂದ ಎಲ್ಲ ಸ್ವಲ್ಪ ಅಲ್ಲೇ ಕಾಂಪ್ಲಿಕೇಟೆಡ್ ಕೇಸೇ ಬರ್ತಾರೆ.
ಅಲ್ಲೇ ಕಾಂಪ್ಲಿಕೇಶನ್ ಆಗೇ ಬರ್ತಾವೆ ಇಲ್ಲಿಗೆ. ಅಲ್ಲೆಲ್ಲ ನಾರ್ಮಲ್ ಇರೋ ಮಾಡಿಸ್ಕೊಂತಾರ.
ಹ್ಞೂ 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 ಹ್ಞೂ
ಕಾಂಪ್ಲಿಕೇಟೆಡ್ ಆಗಿ ಬರೋದ್ರಿಂದ ಸ್ವಲ್ಪ ನಮ್ಮದು ಸೆಕ್ಷನ್ ರೇಟ್ ಜಾಸ್ತಿ. ಹೂವಿನ ಹಡಗಲಿ, ಹರಪನಹಳ್ಳಿ, ಆಮೇಲೆ ಇದು ಮಾಯಕೊಂಡ, ಮತ್ತು ಹಾವೇರಿ, ಹರಿಹರ,
ಜಗಳೂರಿಂದ ಭಾಳ.
ಹ್ಞೂ.
ಜಗಳೂರು ಜಾಸ್ತಿ.